ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಇಂತ್ರ 708 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ನೇಮಕಾತಿಯಾಗಿರ್ತದೆ. SDA ಮತ್ತು FDA ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಅರ್ಜಿ ಸಲ್ಲಿಸುವಾಗ ಸಾಕಷ್ಟು ಅಭ್ಯರ್ಥಿಗಳು ಈ ತಪ್ಪುಗಳನ್ನು ಮಾಡ್ತಾ ಇದ್ರಿ. ಅವು ಯಾವ ಯಾವ ತಪ್ಪುಗಳನ್ನು, ಏನೇನೆಲ್ಲ ಮಾಡಬಾರ್ದು, ಇಲ್ಲಿ ಏನೇನೆಲ್ಲ ಮಾಡಿದರೆ ನಮಗೆ ಇಲ್ಲಿ ಈ ಸಾರಿ ಜಾಬ್ ಆಗ್ತದಂತ ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅರ್ಜಿ ಸಲ್ಲಿಸುವಾಗ ಈ ತಪ್ಪು ಏನಾದರೂ ನೀವು ಮಾಡಿದ್ರೆ ಅಂದರೆ 100% ಹೇಳ್ತೀವಿ, ಎಕ್ಸಾಮನ್ನು ಬರೆಯೋಕೆ ಆಗಂಗಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ನೋಡೋದಾದರೆ ಸ್ನೇಹಿತರೆ, ನೀವು ಯಾವುದೇ ಪರೀಕ್ಷೆಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದರೆ SDA, FDA, PC, PSI ಇನ್ಯಾವುದೇ ಪರೀಕ್ಷೆಗೆ ತಯಾರಿ ನಡೆಸಿದರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇಲ್ಲಿ ನಿಮಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡಲಾಗ್ತದೆ, ಅದ್ರ ಜೊತೆಗೆ ನೋಟ್ಸ್ ಕೂಡ ನೀಡಲಾಗ್ತದೆ. ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸನ್ನು ಕೂಡ ನಮ್ಮ ಟೆಲಿಗ್ರಾಮಲ್ಲಿ ಹಾಕಲಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೇ ಜಾಯ್ನ್ ಆಗಿ. ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸನ್ನು ಕೂಡ ನೋಡಿದ್ರಿ. ಸಿಲೆಬಸ್ಸಲ್ಲಿ ಏನೇನಿದೆಯಲ್ಲ ಆಲ್ಮೋಸ್ಟ್ ಎಲ್ಲ ಒಂದು 70 to 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ಗಳು ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA FDA village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ 6 to 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂತಂದ್ರೆ 6 to 10 basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು. ಸ್ನೇಹಿತರೆ, ಇದು ಬಂದು ಅಫಿಷಿಯಲ್ ಆಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬಿಟ್ಟಿದ್ದು ನೋಟಿಫಿಕೇಶನ್ ಆಗಿರ್ತದೆ. ಈ ನೋಟಿಫಿಕೇಶನ್ ನಿಮಗೇನಾದರೂ ಬೇಕಾಗಿತ್ತಂದ್ರೆ HK ಮತ್ತು ನಾನ್ HK separate ಇರ್ತಾವೆ. ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇದು ಇರ್ತದೆ. ಜಾಯ್ನ್ ಆಗಿ ನೀವು ಕೂಡ ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತೇಳಿ ನಿಮಗೆ ಇಲ್ಲಿ ಮಾಹಿತಿ ತಿಳಿತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೋಟಿಫಿಕೇಶನ್ ಸರಿಯಾಗಿ ಓದಿದ ಮೇಲೆ ಅಪ್ಲಿಕೇಶನ್ ಹಾಕಬೇಕ್ರಿ. ಸ್ನೇಹಿತರೆ, ಇಲ್ಲಿ ವಿವಿಧ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಇಲ್ಲಿ ಹುದ್ದೆಗಳು ಬೇರೆ ಬೇರೆ ಇರ್ತಾವೆ. ಅದಕ್ಕಾಗಿ ನೋಡಿಕೊಂಡು ಅಪ್ಲಿಕೇಶನ್ ಹಾಕ್ರಿ. ಏನೇನೆಲ್ಲ ನೋಡ್ಬೇಕಂತ ನೋಡಿದರೆ ಸ್ನೇಹಿತರೆ, ಮೊದಲಿಗೆ ಒಂದು ಇಂಪಾರ್ಟೆಂಟ್ ರೀ, ಇಲ್ಲಿ HKಗೆ ಸಂಬಂಧಿಸಿದಂತೆ ಏನು ಅಭ್ಯರ್ಥಿಗಳಿದ್ರಲ್ಲ, HKದವರು ನಾನ್ HK ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು, HK ಹುದ್ದೆಗಳಿಗೂ ಅರ್ಜಿಯನ್ನು ಸಲ್ಲಿಸ್ಬೋದು. ಇದೊಂದು ಮುಖ್ಯವಾಗಿ ಡೌಟ್ ಇತ್ತು ಎಲ್ಲರ ಕಡೆ, ಇದು ಕೂಡ ನಿಮಗೆ ಕ್ಲಿಯರ್ ಆತಂತ ಅನ್ಕೋತೀನಿ. ಸ್ನೇಹಿತರೆ, ಇನ್ನು ಮುಖ್ಯವಾಗಿ ಎರಡೆರಡು ಅಪ್ಲಿಕೇಶನ್ನ ಹಾಕ್ಬೋದಾ? ನಾ ಆಲ್ರೆಡಿ ಈಗ SDA ಹುದ್ದೆಗೆ ಅಪ್ಲಿಕೇಶನ್ನ ಹಾಕೀನಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇರುವ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿನ ಆಲ್ರೆಡಿ ಅರ್ಜಿಯನ್ನು ಹಾಕೀನಿ. ನಂದು ಆಲ್ರೆಡಿ ಏನಿದೆ, ನಂದು BCom background ಇದೀನಿ ರೀ. ನಾ ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ ಸಹಾಯಕ ಲೆಕ್ಕಿಗ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೇಳ್ತಾರೆ ಸ್ನೇಹಿತರೆ. ಹೌದು, ನೀವು ಎರಡಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡು ಅಷ್ಟೆಲ್ಲ, ಮೂರಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾಕಂದರೆ ಇಲ್ಲಿ BCom ಮುಗಿಸಿದ ಅಭ್ಯರ್ಥಿಗಳಿಗೆ ಸ್ವಲ್ಪ ಜಾಸ್ತಿ ಐತ್ರಿ. ಯಾಕಂದರೆ ಇಲ್ಲಿ ಸಹಾಯಕ ಲೆಕ್ಕಿಗ ಸಿಗ್ತದ, ಅದೇ ರೀತಿ ನಿರ್ವಾಹಕ ಹುದ್ದೆ ಬೇಕಂದ್ರೆ ಅದು ಕೂಡ ಸಿಗ್ತದ. ಇನ್ನು ಅದೇ ರೀತಿ ಇಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ ಅಂದ್ರೆ PUC ಮೇಲೆ ಏನೇನದಲ್ಲ ಆ ಎಲ್ಲ ಹುದ್ದೆಗಳಿಗೂ ಇವರು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿ ಇವರು BCom ಮೇಲೆ ಇರುವ ಹುದ್ದೆಗಳಿಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇಲ್ಲಿ ಒಂದೇ ಅಪ್ಲಿಕೇಶನ್ ಇರ್ತೈತಿ, ಎರಡು ಮೂರು ಅಪ್ಲಿಕೇಶನ್ ಸಲ್ಲಿಸೋದಿಲ್ಲ. ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಯಾವ ಯಾವ ಹುದ್ದೆ ಬೇಕು ನೋಡ್ರಿ, ಆ ಹುದ್ದೆಯನ್ನು ಚಾಯ್ಸ್ ಮಾಡ್ಕೋದಿರ್ತದ. ಅದಕ್ಕಾಗಿ ಮೊದಲಿಗೆ ನೀವು ಏನು ನೋಡ್ಬೇಕಪ್ಪ ಅಂದ್ರೆ, ನೀವು ಯಾವುದೇ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಾಕತ್ತೀರಪ್ಪ ಅಂದ್ರೆ ಅಲ್ಲಿ ಎಷ್ಟು ಹುದ್ದೆ ಅದಾವೋ ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಏನಿದೆಯಲ್ಲ BA ಆಗಿರ್ಬೋದು, ಸಾರಿ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದಕ್ಕೆ ವಿದ್ಯಾರ್ಹತೆ ಏನೈತೆ ಅಂತ ಇಂಪಾರ್ಟೆಂಟಾಗಿ ನೋಡಿಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕ್ರಿ. ಇನ್ನು ಅದೇ ರೀತಿ ಒಂದೇ ಹುದ್ದೆಗೆ ಜನರಲ್ ಕ್ಯಾಟಗರಿ ಅಥವಾ 2A 2B 3A ಅಭ್ಯರ್ಥಿಗಳು ಏನಾದರೂ ನೀವು ಅರ್ಜಿ ಸಲ್ಲಿಸಿದ್ರಂದ್ರೆ 750 ರೂಪಾಯಿ ಇರ್ತದೆ. ಅದೇ ರೀತಿ ಅದ್ರ ಜೊತೆಗೆ ನೀವು ಇನ್ನೊಂದು ಎರಡು ಅಪ್ಲಿಕೇಶನ್ನ ಆ್ಯಡ್ ಮಾಡಿದ್ರೆ, ಬೇರೆ ಹುದ್ದೆನೂ ಕೂಡ ಆ್ಯಡ್ ಮಾಡಿದ್ರೆ ಪ್ರತಿಯೊಂದು ಹುದ್ದೆಗೆ ಸಂಬಂಧಿಸಿದಂತೆ 100 ರೂಪಾಯಿ ಆ್ಯಡ್ ಆಗ್ತಾ ಹೋಗ್ತದೆ. ಅಂದರೆ ಮೊದಲನೇ ಹುದ್ದೆಗೆ 750, ಅದ್ರ ಜೊತೆಗೆ ಪ್ರತಿಯೊಂದು ಹುದ್ದೆಗೆ 100 100 ರೂಪಾಯಿ ಇರ್ತದೆ. ಇದು 100 100 ರೂಪಾಯಿ ಏನಿರ್ತಲ್ಲ ಎಲ್ಲ ಕ್ಯಾಟಗರಿ ಅಭ್ಯರ್ಥಿಗೆ ಸೇಮ್ ಇರ್ತದೆ. ಈಗ ಇವರು SC ST ಅಭ್ಯರ್ಥಿ ಮತ್ತು ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗೆ ಮೊದಲನೇ ಹುದ್ದೆಗೆ 500, ಅದ್ರ ಜೊತೆಗೆ ನೆಕ್ಸ್ಟ್ ಹುದ್ದೆ ಏನು ಕರಿತಾವ ಇದು ಹಾಕವಲ್ಲ ಆ್ಯಡ್ ಆಗ್ತಾ ಹೋಗ್ತಲ್ಲ, ಅದಕ್ಕೆ 100 100 ಈ ರೀತಿ ಅಮೌಂಟನ್ನು ಆ್ಯಡ್ ಆಗ್ತಾ ಹೋಗ್ತದ. ಓಕೆ, ತಿಳಿತಲ್ಲ? ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೊದಲಿಗೆ ನಿಮ್ಮದು ಎಷ್ಟು ಇಲ್ಲಿ ಹುದ್ದೆ ಅದ ಅಂತ ನೋಡ್ಕೊರಿ. ಇಲ್ಲಿ ಕೆಲವೊಂದು ಕಡೆ ಇಲ್ಲಿ ನೋಡ್ರಿ 4 ಹುದ್ದೆಗಳದಾವು, ಮತ್ತು ಅದೇ ರೀತಿ ಇಲ್ಲಿ 18 ಹುದ್ದೆಗಳದಾವು. ನಿಮಗೆ ಅದಕ್ಕೆ ಸಂಬಂಧಿಸಿದಂತೆ ನಿಮ್ದು ಅದಕ್ಕೂ ವಿದ್ಯಾರ್ಹತೆ ಐತೆ ಇಲ್ಲಪ್ಪ, ಅದೇ ರೀತಿಯಲ್ಲಿ ನೀವು ಅದಕ್ಕೆ ಅರ್ಹತೆ ಅದಿರೋ ಇಲ್ಲ ಅಂತ ನೋಡ್ಕೊಂಡು ಅರ್ಜಿ ಸಲ್ಲಿಸ್ರಿ. ಹಾಗೆ ಅರ್ಜಿ ಸಲ್ಸಕ್ಕೆ ಹೋಗಬೇಡ್ರಿ. ಯಾಕಂದರೆ ಇಲ್ಲಿ ಆಹಾ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಿದೆಯಲ್ಲ ಸಿಲೆಬಸ್ ಬೇರೆ ಇರ್ತದೆ. ಒಂದೇ ಸಿಲೆಬಸ್ ಇತ್ತಂದ್ರೆ ಒಂದೇ ಎಕ್ಸಾಮ್ ಇರುತ್ತೆ, ಬಟ್ ಸಿಲೆಬಸ್ ಚೇಂಜ್ ಆಯ್ತಪ್ಪ ಅಂದ್ರೆ ಈಗ ಸಹಾಯಕ ಲೆಕ್ಕಿಗ ಹುದ್ದೆಗಳಿಗೆ ಅವ್ರಿಗೂ BCom background ಏನಿರ್ತಲ್ಲ ಅವ್ರಿಗೆ ಪ್ರಶ್ನೆಗಳು ಬರ್ತಿರ್ತಾವೆ, ಅದಕ್ಕೆ ಅವ್ರು ಮಾತ್ರ ಕ್ವಾಲಿಫೈ. ನೀವು ಆರ್ಟ್ಸ್ ಕಲ್ತವ್ರು ಅದಕ್ಕೆ ಅರ್ಜಿನ ಸಲ್ಸಕ್ಕೆ ಬರಂಗಿಲ್ಲ. ತಿಳಿತಲ್ಲ? ಇದನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸ್ರಿ, ಇದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅರ್ಜಿ ಸಲ್ಲಿಸುವಾಗ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ರೀ. ಡಾಕ್ಯುಮೆಂಟ್ಸ್ ಏನಿದೆಯಲ್ಲ ಇದು ನೀವು ಯಾವುದೇ ಕ್ಯಾಟಗರಿ ಅಭ್ಯರ್ಥಿ ಆಗಿರಲಿ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರ್ಬೇಕು ರೀ. ಕಾಸ್ಟ್ ಇನ್ಕಮ್ ಕರೆಕ್ಟ್ ಇರಬೇಕು, ಗ್ರಾಮೀಣ ಮಾಧ್ಯಮ ಕನ್ನಡ ಮಾಧ್ಯಮ ಇದ್ರೆ ಅವು ಕೂಡ ಇರಬೇಕು. ನೀವು ಏನೇನೆಲ್ಲ ಅದಕ್ಕೆ ಅಟ್ಯಾಚ್ ಮಾಡ್ತೀರಿ ಮೀಸಲಾತಿ ಅಂತ ಕೋರ್ತಿರಲ್ಲ, ಅವೆಲ್ಲ ಕೂಡ 31/10/2025ನೇ ತಾರೀಕಿನ ಒಳಗಡೆ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸನ್ನ ಕಡ್ಡಾಯವಾಗಿ ತೆಗ್ಸಿರಬೇಕು, ಅವು ನಿಮ್ಮ ಕಡೆ ಹತ್ತಿರ ಇರಬೇಕು. ಇವು ಏನು ಹೊಸದಾಗಿ ತೆಗೆಸ್ತಿರಲ್ಲ ಕನ್ನಡ ಮಾಧ್ಯಮ, ಗ್ರಾಮೀಣ, ಮುಳುಗಡೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳು, ಅಂಗವಿಕಲ ಮಾಜಿ ಸೈನಿಕರದು ಅವ್ರದ್ದು ಏನಿದೆಯಲ್ಲ ಈ ತಾರೀಕಿನ ಒಳಗಾಗಿ ನಿಮ್ಮ ಹತ್ತಿರ ಅವು ಡಾಕ್ಯುಮೆಂಟ್ಸ್ ಇರಬೇಕು. ಈ ತಾರೀಕಿನ ಕೊನೆಯ ದಿನಾಂಕದ ಒಳಗಡೆ ಇದ್ದರೆ ಮಾತ್ರ ನೀವು ಅದಕ್ಕೆ ಅಪ್ಲಿಕೇಬಲ್ ಹಾಕಿರಿ, ಇಲ್ಲ ಅಂದ್ರೆ ನೀವು ಅಪ್ಲಿಕೇಬಲ್ ಆಗಂಗಿಲ್ಲ, ರಿಜೆಕ್ಟ್ ಆಗುವ ಸಾಧ್ಯತೆ ಇರ್ತದ. ತಿಳಿತಲ್ಲ?
ನಾ ಡಾಕ್ಯುಮೆಂಟ್ಸ್ದು ಕ್ಲಿಯರ್ ಆಯ್ತು. ಅಪ್ಲಿಕೇಶನ್ ಹಾಕಬೇಕಾದ್ರೆ ಎರಡು ಅಪ್ಲಿಕೇಶನ್ ಹಾಕಬೇಕಂತ ಅದು ಕೂಡ ಕ್ಲಿಯರ್ ಆಯಿತು. ಇನ್ನೊಂದು ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ಇರಬೇಕಾಗಿದ್ದು ಇದರಿ ಸ್ನೇಹಿತರೆ, ಅಪ್ಲಿಕೇಶನ್ನ ಹಾಕಬೇಕಾದ್ರೆ ನಿಮ್ಮದು SSLC marks card ಒಯ್ಯಿರಿ, PUC ಒಯ್ಯಿರಿ. ಅದೇ ರೀತಿ PUC ಇದ್ರೆ, ಇದು ಸಾರಿ, ಡಿಗ್ರಿ ಇದ್ದರೆ ಡಿಗ್ರಿ ಒಯ್ಯಿರಿ, ಇಲ್ಲ ಅಂದ್ರೆ ಪರವಾಗಿಲ್ಲ. PUC ಅಷ್ಟೇ ಕಲ್ತು ಬಿಟ್ಟವ್ರದ್ರೆ ನಡೀತದ. ಬಟ್ ನಿಮ್ಮದು ಹೈಯರ್ ಕ್ವಾಲಿಫಿಕೇಷನ್ ಕೇಳಿದಾಗ ಡಿಗ್ರಿ ಇತ್ತಂದ್ರೆ ಡಿಗ್ರಿ ಹಾಕ್ರಿ, ಕಂಪಲ್ಸರಿ ಹಾಕ್ರಿ. ಅಪ್ಲಿಕೇಶನ್ ಹಾಕಕ್ಕೆ ಹೋಗುವಾಗ ಅಥವಾ ನೀವು ಫೋನೆ ಹಾಕುವಾಗ ಇವನ್ನೆಲ್ಲ ಕೂಡ ಆಧಾರ್ ಕಾರ್ಡ, SSLC, degree ಮತ್ತು PUC marks ಕಾರ್ಡನ್ನ ಮುಂದೆ ಇಟ್ಟುಕೊಂಡು ಹಾಕ್ರಿ. ಯಾಕಪ್ಪ ಅಂದ್ರೆ ಮತ್ತು ಅದೇ ರೀತಿ ನಿಮ್ಮದು ತಂದೆ ತಾಯಿ ವಿಳಾಸ ಇದು ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅವನು ಕೂಡ ಇಟ್ಕೋರಿ. ಒಮ್ಮೆ ಅಪ್ಲಿಕೇಶನ್ನ ಹಾಕಿದ್ರಂದ್ರೆ ಮುಗೀತ್ರಿ, ಯಾವುದೇ ರೀತಿಯ ತಿದ್ದುಪಡಿ ಮಾಡೋಕೆ ಅವಕಾಶ ಇರುವುದಿಲ್ಲ. ಇಲ್ಲಿ ನೀವು ಅಮೌಂಟ್ ಕೊಟ್ಟು ಏನು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಏನಿರುತ್ತಲ್ಲ, ಅಮೌಂಟ್ ಕೊಟ್ಟರೆ ಮತ್ತೆ ಹೊಳ್ಳಿ ಅಪ್ಲಿಕೇಶನ್ ಎಡಿಟ್ ಮಾಡ್ಬೋದು. ಬಟ್ ಇಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ನ ಎಡಿಟ್ ಮಾಡೋಕ್ಕೆ ಬರೋಂಗಿಲ್ಲ. ಒಮ್ಮೆ ಅಪ್ಲಿಕೇಶನ್ ಹಾಕಿದ್ರೆ ಮುಗೀತ್ರಿ. ಇಂಪಾರ್ಟೆಂಟಾಗಿ ನಿಮ್ಮದು ಯಾವ ಕೆಟಗರಿಗೆ ಬರುತ್ತೆ ಅದನ್ನು ಸರಿಯಾಗಿ ಚಾಯ್ಸ್ ಮಾಡ್ಕೋರಿ. ನಿಮ್ಮದು ಜಾತಿ ಯಾವ್ದು ಬರುತ್ತೆ ಅದನ್ನು ಕರೆಕ್ಟ್ ನೋಡ್ಕೊಂಡು ಹಾಕ್ರಿ. ಸಾರಿ, ಕಾಸ್ಟ್ ಯಾವ್ದು ಬರುತ್ತಾ, 2A 2B ಏನು ಬರುತ್ತೆ ಅದನ್ನು ಕರೆಕ್ಟ್ ಹಾಕ್ರಿ. ಒಬ್ಬ ಅಭ್ಯರ್ಥಿಗಳು ಏನು ಮಾಡ್ತಾರೆ, ನಿಮ್ಮ ಕಡೆ ಕಾಸ್ಟ್ ಇನ್ಕಮ್ ಇರಂಗಿಲ್ಲ ರೀ. ಅವಾಗ ಏನು ಮಾಡ್ತೀರಿ, ನೀವು 2A ಅಂತ ಹಾಕಿಬಿಟ್ಟಿರ್ತೀವಿ. ಬಟ್ ಕಾಸ್ಟ್ ಇನ್ಕಮ್ ಅವ್ರು ಏನು ಕೇಳ್ತಾರಲ್ಲ, ಆ ಡೇಟಿನ ಒಳಗಡೆ ಇಲ್ಲ ಅಂದ್ರೆ ನಿಮ್ದು ರಿಜೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಸರಿಯಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವುದೇ ಒಂದು ಡೇಟನ್ನು ಮೆನ್ಷನ್ ಮಾಡ್ತಿದ್ರೆ, ಅದೇ ರೀತಿ RD ನಂಬರನ್ನು ಹಾಕಬೇಕಾದ್ರೆ ಕರೆಕ್ಟ್ ಮಾಹಿತಿಯನ್ನು ನೀಡಿರಿ. ಅದ್ರ ಜೊತೆಗೆ ನಿಮ್ಮದು ಸ್ಪೆಲ್ಲಿಂಗ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕನ್ನು ಮಾಡೋಕೆ ಹೋಗಬೇಡ್ರಿ. ಮುಖ್ಯವಾಗಿ ಇಲ್ಲಿ ಯಾವುದೇ ರೀತಿಯ ತಿದ್ದುಪಡಿಗೆ ಅವಕಾಶವಿರುವುದಿಲ್ಲ, ತಿಳಿತಲ್ಲ. ಇದು ಆದಮೇಲೆ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ನೀವೇನಾದರೂ ಲಾಸ್ಟ್ ಟೈಮ್ VAO ಅದೇ ರೀತಿ ಅಥವಾ KA department ನಡೆಸಿದ ಎಕ್ಸಾಮಲ್ಲಿ ಕಡ್ಡಾಯ ಕನ್ನಡಕ್ಕೆ ಸಂಬಂಧಿಸಿದಂತೆ ನಿಮ್ದು ಏನಾದರೂ ಎಕ್ಸಾಮ್ ಪಾಸ್ ಆಗಿತ್ತಪ್ಪ ಅಂದ್ರೆ, ಲಾಸ್ಟ್ ಟೈಮು ಅಂದ್ರೆ ಆಲ್ರೆಡಿ KA ಅವರು ನಡೆಸಿದ ಎಕ್ಸಾಮಲ್ಲಿ ನೀವು ಕಡ್ಡಾಯ ಕನ್ನಡ ಎಕ್ಸಾಮನ್ನು ಪಾಸ್ ಮಾಡಿದ್ರಂದ್ರೆ ಅದರದ್ದು ಏನಿದೆ ನಿಮ್ಮದು ಅಪ್ಲಿಕೇಶನ್ ನಂಬರು, ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗ ನಡೀತು ಆ ಡೇಟನ್ನು ಮೆನ್ಷನ್ ಮಾಡಿದರೆ ಈ ಸಾರಿ ನಿಮ್ಮದು ಎಕ್ಸಾಮನ್ನು ಬರೆಯೋದು ಅವಶ್ಯಕತೆ ಇಲ್ಲ. ಓನ್ಲಿ ವಿಲೇಜ್ ಅಕೌಂಟ್ ಪಾಸ್ ಆದವರು ಮಾತ್ರ. ಅಥವಾ ಇನ್ನು KA ನಡೆಸಿದ ಇನ್ಯಾವುದೇ ಎಕ್ಸಾಮಲ್ಲಿ ಕೂಡ ನೀವು ಪಾಸ್ ಆಗಿದ್ರಂದ್ರೆ ಮತ್ತೆ ನೀವು ಇದಕ್ಕೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಬರೆಯೋ ಅವಶ್ಯಕತೆ ಇಲ್ಲ. ನೀವು ಏನಾದರೂ ಪಾಸ್ ಆಗಿಲ್ಲಪ್ಪ ಅಂದ್ರೆ, ಫೇಲ್ ಆಗಿದ್ರಂದ್ರೆ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನಾದರೂ ಏನಂದರೆ KA department ಅವ್ರು ನಡೆಸಿದ್ದು ಕಡ್ಡಾಯ ಕನ್ನಡ ಎಕ್ಸಾಮನ್ನು ಪಾಸ್ ಆಗಿದ್ದಾರೆ ಇಲ್ಲ ಅಂತ ಕೇಳ್ತದ. ಅಂಥ ಸಮಯದಲ್ಲಿ ಇದ್ದರೆ ಎಸ್ ಅಂತ ಹಾಕ್ರಿ, ಇಲ್ಲ ಅಂದ್ರೆ ನೋ ಅಂತ ಹಾಕ್ರಿ. ನೋ ಅಂತ ಹಾಕಿದರೆ ಮತ್ತೆ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಬರಿಬೇಕಾಗ್ತದ. ಇದಕ್ಕೇನು ಮತ್ತೆ ಇಲ್ಲಪ್ಪ ನಂದು ಕಡ್ಡಾಯ ಕನ್ನಡ ಫೇಲ್ ಆಗಿನ ಲಾಸ್ಟ್ ಟೈಮೇ, ಮತ್ತೆ ಈ ಸಾರಿ ಏನಾದರೂ ಚಾನ್ಸ್ ಸಿಗುತ್ತಲ್ಲ ಅದನ್ನು ತಿಳ್ಕೊಬೇಡಿ. ಫಿಕ್ಸ್ ಚಾನ್ಸ್ ಇರುತ್ತೆ. ಅಲ್ಲಿ ನೋ ಅಂತ ಹಾಕಿದ್ರೆ ಮುಗಿದು ನಿಮ್ದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮಲ್ಲಿ ಪಾಸ್ ಆದ್ರೆ ನೀವು ಎಲಿಜಿಬಲ್ ಹಾಕಿರಿ, ಮತ್ತೆ ಮುಂದಿನ ಪರೀಕ್ಷೆನ ಬರೆಯಲು ನಿಮಗೆ ಅರ್ಹತೆ ಸಿಗ್ತದ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟು, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಸಾರಿ ಏನು ಮಾಡ್ತಿದ್ದಾರೆ, ಎಕ್ಸಾಮ್ ಸೆಂಟ್ರನ್ನ ಕೇಳಕತ್ತಾರೆ. ಎಕ್ಸಾಮ್ ಸೆಂಟ್ರನ್ನ ಮೂರು ಇರ್ತಾವೆ. ನೀವು ಅಲ್ಲಿ ಬೆಂಗಳೂರಾಗ ಕೊಡ್ರಿ ಫಸ್ಟ್ನೇದು, ಸೆಕೆಂಡ್ ಧಾರವಾಡ ಕೊಡ್ರಿ, ಬೆಳಗಾವಿ ಕೊಡ್ರಿ, ಯಾವ್ದು ಕೊಡ್ತಿಲ್ಲ ಪ್ರಿಫರೆನ್ಸನ್ನು ಸರಿಯಾಗಿ ಕೊಡ್ರಿ, ಅಲ್ಲೇ ನಿಮ್ಮದು ಎಕ್ಸಾಮ್ ಬರ್ತದ. ತಿತ್ತೆಲ್ಲ ಮೂರು ಸೆಂಟರ್ ಇರ್ತಾವೆ. ಮೂರು ಸೆಂಟರ್ ಒಳಗೆ ನಿಮ್ದೊಂದು ಕೊಡ್ತಾರೆ. ನೀವು ಪ್ರಿಫರೆನ್ಸ್ ಯಾವ ರೀತಿ ಕೊಟ್ಟಿರ್ತಾರ ಅಲ್ಲಿ ಏನಾದರೂ ಫುಲ್ ಅದಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಈ ರೀತಿ ಕೊಡ್ತಾರೆ. ಅದರಲ್ಲಿ ಮೂರರಲ್ಲಿ ಒಂದು ನಿಮ್ಮದು ಎಕ್ಸಾಮ್ ಸೆಂಟರ್ ಬರ್ತದೆ ರೀ.
ಇನ್ನು ಮುಖ್ಯವಾಗಿ ಅಪ್ಲಿಕೇಶನ್ ಫೀಸನ್ನು ಏನು ಕಟ್ಟಿರ್ತಾರಲ್ಲ, ಅದು ಯಾವುದೇ ಕಾರಣಕ್ಕೂ ಅಮೌಂಟನ್ನು ವಾಪಸ್ ಕೊಡಂಗಿಲ್ಲ ರೀ. ನೀವು ಎಕ್ಸಾಮ್ ಅಟೆಂಡ್ ಆದರೂ ಕೊಡಲ್ಲ, ಅಟೆಂಡ್ ಆಗಲಿಕ್ಕೂ ಕೊಡಂಗಿಲ್ಲ. ಒಮ್ಮೆ ಅಮೌಂಟನ್ನು ಪಾವತಿಸಿದ್ರೆ ಮುಗೀತ್ರಿ, ಅದಕ್ಕೆ ಯಾವುದೇ ರೀತಿಯ ರಿಟರ್ನ್ಸ್ ಇರಂಗಿಲ್ಲ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ, ಯಾವುದಕ್ಕೆ ಕಡಿಮೆ ಕಟಾಪ್ ನಿಲ್ತದ? ಸ್ನೇಹಿತರೆ, ಇಲ್ಲಿ ಕಡಿಮೆ ಕಟಾಪ್ ಈ ಸಾರಿ ತುಂಬ ರಿಯರ್ ನಿಲ್ಲುದು. ಯಾಕಂದ್ರೆ ಎಲ್ಲ ಹುಲಿಗಳು ಹಸಿದು ನಿಂತಾವ್ರಿ, ಬಟ್ ಯಾವ್ದು ಬಂದ್ರು ತಿಂದು ಹಾಕೋದಂತ ನೋಡಕತ್ತಾರೆ. ಅದಕ್ಕಾಗಿ ಯಾರು ಸರಿಯಾಗಿ ಸ್ಟಡಿ ಮಾಡ್ತೀರ ನೋಡ್ರಿ, ಅವರಿಗೆ 100% ಜಾಬ್ ಸಿಗ್ತದ, ಇಲ್ಲಾಂದ್ರೆ ಸಿಗಲ್ಲ. ಸ್ವಲ್ಪ ಎಕ್ಸಾಮ್ ಕೂಡ ಟಫ್ ಇರ್ತತಿ. ಸರಿಯಾಗಿ ಸ್ಟಡಿ ಮಾಡಿರಿ. ಯಾವುದೇ ಒಂದು ಸ್ಟಡಿಯನ್ನು ಮಾಡಬಂದಲು 6ನೇ ತರಗತಿ ಅಂದ್ರೆ 10ನೇ ತರಗತಿ ಸಮಾಜ ವಿಜ್ಞಾನ, ವಿಜ್ಞಾನ ಪುಸ್ತಕದ ಶಾರ್ಟ್ ನೋಟ್ಸ್ ಅಥವಾ ನೀವೇನು ತಯಾರಿಸಿಕೊಂಡ ನೋಟ್ಸನ್ನು ಓದ್ರಿ. ಕಡಿಮೆ ಅಂದರೂ ಕೂಡ 3ರಿಂದ 5 ಟೈಮ್ಸ್ ಹೋದರೆ ಮಾತ್ರ ನೀವು ಪರ್ಫೆಕ್ಟ್ ಆಗ್ತೀರ. ಹೆಚ್ಚಾಗಿ ಪ್ರಶ್ನೆಗಳು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ, ವಿಜ್ಞಾನ ವಿಷಯ ಏನಿದೆ ಇಲ್ಲ ಇಲ್ಲಿ ಸಿಲೆಬಸಲ್ಲಿ ಆಲ್ಮೋಸ್ಟ್ ಎಲ್ಲ 6 to 10 ಬುಕ್ಸಲ್ಲಿ ಬರ್ತಾವೆ. ಅದಕ್ಕಾಗಿ GK question ಕೂಡ ಬರ್ತಿರ್ತಾವೆ. ಅದಕ್ಕಾಗಿ ಇದನ್ನು ಕವರ್ ಮಾಡ್ಕೊಂಡೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು 50% ಕವರ್ ಆಗಿಬಿಡ್ತದೆ ರೀ, 40 to 50%. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ 6ನೇ ತರಗತಿ ಅಂದ್ರೆ 10ನೇ ತರಗತಿ ಸಮಾಜ ವಿಜ್ಞಾನ, ವಿಜ್ಞಾನ ಶಾರ್ಟ್ ನೋಟ್ಸ್ ಅಥವಾ ಬುಕ್ಸ್ ಆದರೂ ಓದಿ, ನೀವೇ ಶಾರ್ಟ್ ನೋಟ್ಸ್ ಆದರೂ ಮಾಡ್ಕೊರಿ. ಶಾರ್ಟ್ ನೋಟ್ಸ್ ಇಲ್ಲ ಅಂದ್ರೆ ನಮ್ಮ ಕಡೆಯೂ ಕೂಡ ಶಾರ್ಟ್ ನೋಟ್ಸ್ ಇರ್ತವೆ. ಕೇವಲ 100 ರೂಪಾಯಿ ನಿಮಗೆ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು, ಆಲ್ರೆಡಿ ನಂಬರ್ ಕೊಟ್ಟಿದ್ದಲ್ಲ, ಆ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. 9538151535 ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಸಂಪೂರ್ಣವಾದ ಮಾಹಿತಿನ ನೀಡಲಾಗ್ತದೆ. ವಾಟ್ಸಪ್ಪಲ್ಲಿ ಮೆಸೇಜ್ 6 to 10 ಅಂತ ಹಾಕಿದ್ರೆ ಅಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತೆ. 6 to 10 notes ಕೂಡ ಈ ರೀತಿ ಇರ್ತಾವೆ. ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಪರವಾಗಿಲ್ಲ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವ ನಡೀತಪ್ಪ ಅಂತ ಸಾಕಷ್ಟು ಅಭ್ಯರ್ಥಿಗಳ ಡೌಟ್ ಐತಿ. ಸ್ನೇಹಿತರೆ, ಕೆ ಇಂತ್ರ ಅಫಿಷಿಯಲ್ ಆಗಿ ಬಂದ ಮಾಹಿತಿ ಪ್ರಕಾರ ಅವರು ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ನಿಮ್ಮದು ಎಕ್ಸಾಮನ್ನು ನಡೆಸ್ತೀವಿ ಅಂತೇಳಿ ಕೂಡ ಒಂದು ತಾತ್ಕಾಲಿಕವಾಗಿ ತಿಳಿಸಿರ್ತಾರೆ. ಅದಕ್ಕಾಗಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೆ ನೋಡಿ, ಪ್ರತಿಯೊಬ್ಬರು ಕೂಡ ಸರಿಯಾಗಿ ಸ್ಟಡಿ ಮಾಡಿರಿ. ಸ್ಟಡಿ ಮೆಟೀರಿಯಲ್ಸ್ ಬೇಕಂದ್ರೆ ಆಲ್ರೆಡಿ ಏನೇ ಸ್ಟಡಿ ಮೆಟೀರಿಯಲ್ಸ್ ಕೂಡ ಸಿಗ್ತಾವೆ. ಯಾರಿಗಾದ್ರೂ ಬೇಕಾದ್ರೆ ಅವ್ನ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.